1999ರಲ್ಲಿ ನಮ್ಮ ನೆರೆ ರಾಷ್ಟ್ರವಾದಂತಹ ಪಾಕಿಸ್ತಾನ ನಮ್ಮ ಮೇಲೆ ದಾಳಿ ಮಾಡಿದಾಗ ಸಿಯಾಚಿನ್ನಂತಹ ಮೈನಸ್ ಟೆಂಪ್ರೇಚರ್ ಇರುವಂತಹ ಪ್ರದೇಶದಲ್ಲಿ ನಮ್ಮ ಯೋಧರು ಪಾಕಿಸ್ತಾನ ಸೈನ್ಯವನ್ನು ಹಿಮ್ಮೆಟ್ಟಿ ಭಾರತದ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದು ನಮ್ಮೆಲ್ಲರಿಗೂ ಕೂಡ ಇಡೀ ವಿಶ್ವದಲ್ಲಿ ಭಾರತದ ಕೀರ್ತಿಯನ್ನು ನಮ್ಮ ಸೈನಿಕರು ಅವತ್ತಿನ ದಿನ ಎತ್ತಿ ಹಿಡಿದಿದ್ದಾರೆ. ಎಲ್ಲ ಕಾಲಕ್ಕೂ ಕೂಡ ಆ ಒಂದು ಕಾರ್ಗಿಲ್ ಕಂಪನ ಅಂಥೇಳಿ ನಮ್ಮ ಹಿರಿಯ ಪತ್ರಕರ್ತರು ಆದಂತಹ ದೂಗು ಲಕ್ಷ್ಮಣ ಅವರು ಬರೆದಿರುವಂತಹ ಒಂದು ಪುಸ್ತಕ ಇದೆ. ಆ ಪುಸ್ತಕದಲ್ಲಿ ಒಂದು ಸೆಂಟೆನ್ಸ್ ಬರುತ್ತೆ, "They die for the stranger, that stranger is you" ಅಂತ. ಅಂದರೆ ಎಲ್ಲ ವೀರ ಯೋಧರು ಯಾರೋ ಅನಾಮಿಕರಿಗಾಗಿ ಹುತಾತ್ಮರಾಗಿದ್ದಾರೆ, ಆ ಅನಾಮಿಕ ಬೇರೆ ಯಾರೂ ಅಲ್ಲ, ನೀನೇ ಅಂತ. ನಾವೆಲ್ಲರೂ ಕೂಡ ನಮಗಾಗಿ ಅವರೆಲ್ಲರೂ ತಮ್ಮ ದೇಹವನ್ನು ತ್ಯಾಗ ಮಾಡಿದ್ದಾರೆ, ಅಮೂಲ್ಯವಾದ ಆಯುಷ್ಯವನ್ನು ತ್ಯಾಗ ಮಾಡಿದ್ದಾರೆ ಅಂತ ಹೇಳಿದರೆ ಅದು ನಮ್ಮ ಭವಿಷ್ಯಕ್ಕಾಗಿ ಅವರು ತಮ್ಮ ದೇಹವನ್ನು, ಬದುಕನ್ನು ತ್ಯಾಗ ಮಾಡಿದ್ದಾರೆ. ಅವರ ತ್ಯಾಗವನ್ನು ನಾವು ಈ ಸಂದರ್ಭದಲ್ಲಿ ಸ್ಮರಣೆಯನ್ನು ಮಾಡಿಕೊಳ್ಳೇಬೇಕು. ಅಷ್ಟೇ ಅಲ್ಲದೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಯುದ್ಧ ಭೂಮಿಗೆ ಹೊರಟೋಗ್ತಾರೆ. ಕಾರ್ಗಿಲ್ ವಿಜಯೋತ್ಸವ, ಕಾರ್ಗಿಲ್ ಯುದ್ಧ ಆಗ್ತಾ ಇರೋ ಸಂದರ್ಭದಲ್ಲಿ ವಾಜಪೇಯಿ ಅವರು, ಅವತ್ತು ಜಾರ್ಜ್ ಫರ್ನಾಂಡಿಸ್ ಅವರು ನಮ್ಮ ರಕ್ಷಣಾ ಮಂತ್ರಿ ಇರ್ತಾರೆ, ಯುದ್ಧ ಭೂಮಿಗೆ ಹೋಗ್ತಾರೆ. ಯುದ್ಧ ಭೂಮಿಗೆ ಹೋದಂಥ ಸಂದರ್ಭದಲ್ಲಿ ಸೈನಿಕರನ್ನ ಸ್ಫೂರ್ತಿಗೊಳಿಸಬೇಕು ಅಂತ ಹೇಳಿ ಹೋದಾಗ ಅಲ್ಲೊಬ್ಬ ಸೈನಿಕ ಹೇಳಿರುವಂತಹ ಮಾತು ಎಂತಹ ಅದ್ಭುತ ಇದೆ ಅಂತ ಹೇಳಿದ್ರೆ, ಸ್ನೇಹಿತರೆ, ಈ ನಾವು ಇಲ್ಲಿ ಬಲಿದಾನ ಮಾಡ್ತಾ ಇದ್ದೀವಿ ಅನ್ನುವಂಥದ್ದನ್ನ ದೇಶದ ಜನತೆಗೆ ತಿಳಿಸಿ ಸರ್ ಅಂತ ಹೇಳ್ತಾರೆ. ಜೊತೆಗೆ ಭಾರತಕ್ಕಾಗಿ ನಾವು ನಮ್ಮ ಇಡೀ ಕುಟುಂಬ, ಮನೆ, ಮಕ್ಕಳು, ಆಸ್ತಿ ಎಲ್ಲದನ್ನೂ ಮರೆತು ಎದೆ ಕೊಟ್ಟು ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ಒಂದು ಮಾತನ್ನು ನೀವು ಈ ದೇಶದ ಜನತೆಗೆ ತಿಳಿಸ್ಬೇಕು ಅಂತ ಹೇಳ್ತಾರೆ. ಏನು ಅಂತ ಕೇಳಿದ್ರೆ, ಶತ್ರುಗಳು ಹಾರಿಸಿದ ಗುಂಡು ನಮ್ಮ ಎದೆಯಲ್ಲಿದೆ ಹೊರತು ಬೆನ್ನಲ್ಲಿಲ್ಲ ಸರ್. ನಾವು ಬೆನ್ನು ತೋರಿಸಿ ಓಡ್ ಬರುವಂತಹ ಜನ ಅಲ್ಲ. ಭಾರತಕ್ಕಾಗಿ ಎದೆ ಕೊಟ್ಟು ಪ್ರಾಣ ಕೊಡ್ತೀವಿ ಹೊರತು ಬೆನ್ನು ತೋರಿಸಿ ಓಡ್ ಬರುವಂತಹ ಸೈನಿಕರಲ್ಲ ನಾವು. ಇದನ್ನ ದೇಶದ ಜನತೆಗೆ ನೀವು ಹೇಳಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಬಹಳ ಭಾವನಾತ್ಮಕವಾದಂತಹ ಸಂಗತಿಗಳಿವೆಲ್ಲ. ಅದಾದ ನಂತರ ಆ ಟೈಮಲ್ಲಿ ಈ ಪೆಪ್ಸಿದು ಜಾಹೀರಾತು ಬರ್ತಾಯಿತ್ತು, "ಯೇ ದಿಲ್ ಮಾಂಗೆ ಮೋರ್" ಅಂಥೇಳಿ. ಪೆಪ್ಸಿ ಜಾಹೀರಾತಿಗೆ "ಯೇ ದಿಲ್ ಮಾಂಗೆ ಮೋರ್" ಅಂತ ಹೇಳ್ಬಿಟ್ಟು ಆ ಒಂದು ಸ್ಲೋಗನ್ ಇಟ್ಕೊಂಡ್ಬಿಟ್ಟು ಜಾಹೀರಾತು ಬರ್ತಾಯಿತ್ತು. ಆ ಕಾರ್ಗಿಲ್ ವಿಜಯೋತ್ಸವದಲ್ಲಿ ಮೇಲ್ಗಡೆ ಹೋಗಿರುವಂಥ, ಇಲ್ಲಿ ಸಿಯಾಚಿನ್ ಮೇಲ್ಗಡೆ ಬೆಟ್ಟದ ಮೇಲ್ಗಡೆ ಧ್ವಜ ಹಾರಿಸಿದಂಥ ಯುವಕರಲ್ಲಿ ನಮ್ಮ ಸೈನಿಕರು ಹೇಳ್ತಾರೆ, ಸತ್ತೋಗ್ತಾ ಇದ್ದಾರೆ, ಎದುರುಗಡೆಗೆ ಬಲಿದಾನ ಆಗ್ತಾ ಇದೆ ಸೈನಿಕರದು ಅಂದರೆ, ನಮ್ಮೊಬ್ಬ ಸೈನಿಕ ಆ ಎತ್ತರದ ಬೆಟ್ಟದ ಮೇಲೆ ನಿಂತ್ಕೊಂಡು ಹೇಳ್ತಾರೆ, "ಯೇ ದಿಲ್ ಮಾಂಗೆ ಮೋರ್" ಅಂತ. ಇನ್ನೂ ಹೆಚ್ಚು ಶತ್ರು ರಾಷ್ಟ್ರದ ಸೈನಿಕರನ್ನು ನಾನು ಬಯಸ್ತಾ ಇದೆ ನನ್ನ ಗನ್ಗಳು, ಆಯುಧಗಳು ಅಂತ ಹೇಳಿ.
ಒಂದು ಸ್ಟೇಟ್ಮೆಂಟನ್ನು ಮಾಡ್ತಾರೆ. ಅಂದರೆ ತುಂಬ ಭಾವನಾತ್ಮಕವಾದ ವಿಚಾರ. ಕಾರ್ಗಿಲ್ ಯುದ್ಧ ಅನ್ನುವಂಥದ್ದು ಈ ಹಿಂದೆಲ್ಲ ಚೈನಾ ಮೇಲೆ ಯುದ್ಧ ಆದಾಗ ನಮ್ಮ ಸೈನಿಕರ ಕೈಯಲ್ಲಿ ಆಯುಧವೇ ಇಲ್ಲದೆ ಯುದ್ಧಕ್ಕೆ ಕಳಿಸಿ ಅನೇಕರ ಬಲಿದಾನ ಆಯಿತು. ಅಂತಹ ಸರ್ಕಾರಗಳು ಇತ್ತು. ಈಗ ಬಂದಿರುವಂತಹ ಸರ್ಕಾರ, ಕೇಂದ್ರ ಸರ್ಕಾರ ವಿಶೇಷವಾಗಿ ಸೈನಿಕರ ಬಗ್ಗೆ ಒಂದು ಕಾಳಜಿಯನ್ನು ತೋರ್ತಾ ಇದೆ. ಜೊತೆಗೆ ಸೈನಿಕರಿಗೆ ಬೇಕಾದಂತಹ ಎಲ್ಲ ಸವಲತ್ತುಗಳ ಬಗ್ಗೆಯೂ ಒಂದು ಮನಸ್ಸನ್ನು ಮಾಡಿದೆ ಅಂತ ನಾನಾದರೂ ಭಾವಿಸಿದ್ದೀನಿ. ಅಂತಹ ಇಲ್ಲೆಲ್ಲ ಬಂದಿರುವಂಥವರು ಎಲ್ಲ ಸೈನಿಕರುಗಳೇನಿದ್ದಾರೆ, ನಮಗಾಗಿ, ನಮ್ಮ ಭವಿಷ್ಯಕ್ಕಾಗಿ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ತಮ್ಮ ಜೀವನವನ್ನು ತ್ಯಾಗ ಮಾಡಿ, ತಮ್ಮ ಜೀವನ ಅಷ್ಟೇ ಅಲ್ಲ, ಮನೆಯಿಂದ ಹೊರಗೆ ಹೊರಟಂಥ ಸೈನಿಕರು ವಾಪಸ್ ಮನೆಗೆ ಬರ್ತೀವಿ ಅನ್ನೋ ಗ್ಯಾರಂಟಿ ಕೂಡ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ನಮಗಾಗಿ ಅವರು ತಮ್ಮ ಬದುಕನ್ನು ಪಣವಾಗಿಟ್ಟು ಎಲ್ಲರೂ ಕೂಡ ಧೈರ್ಯದಿಂದಲೇ ಹೋರಾಡಿ ವಾಪಸ್ ಮತ್ತೆ ಮನೆಗೆ ಮರಳಿದ್ದಾರೆ ಅಂದರೆ ಅತ್ಯಂತ ಸಂತೋಷ ಮತ್ತು ಹೃದಯ ಸ್ಪರ್ಶಿಯಾದಂತಹ ಈ ಸಂದರ್ಭದಲ್ಲಿ ಹೊನ್ನಾಳಿ ತಾಲೂಕಿನ ಎಲ್ಲ ಮಾಜಿ ಸೈನಿಕರಿಗೆ ವಿಶೇಷವಾದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಕಾರ್ಗಿಲ್ ವೀರ ಯೋಧರಿಗೆ ಅನೇಕ ಯೋಧರು ಅವರು ಜೀವವನ್ನೇ ಕೊಟ್ಟಿದ್ದಾರೆ. ನಾವು ಅವರಿಗೆ ಒಂದು ಸಣ್ಣ ರಕ್ತ ಕೊಡದೆ ಇನ್ನೇನು ಕೊಡ್ಲಿಕ್ಕೆ ಸಾಧ್ಯ ಅನ್ನುವಂಥ ಒಂದು ಕಲ್ಪನೆಯೊಂದಿಗೆ ಶ್ರೀ ರಾಘವೇಂದ್ರ ಸೇವಾ ಟ್ರಸ್ಟ್, ಚೇತನ ಟ್ರಸ್ಟ್ ಮತ್ತು ದಿಡ್ಡಿ ಆಂಜನೇಯ ಸ್ವಾಮಿ ಸಂಸ್ಕೃತ ಪಾಠಶಾಲೆ ಹಾಗೂ ಚೌಕಿ ನಾಗಣ್ಣ ಅಭಿಮಾನಿ ಬಳಗದಿಂದ ಮತ್ತು ಮಾಜಿ ಸೈನಿಕರ ಸಂಘದಿಂದ ಈ ಒಂದು ಕಾರ್ಯಕ್ರಮವನ್ನು ಸಹಯೋಗದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಮತ್ತೊಮ್ಮೆ ಎಲ್ಲ ಮಾಜಿ ಸೈನಿಕರಿಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಈ ಸಭೆಯನ್ನು ಉದ್ದೇಶಿಸಿ ಮಾಜಿ ಸೈನಿಕರ ಸಂಘದ ಹಿರಿಯರಾದಂತಹ ವಾಸಪ್ಪ ಅವರು ಒಂದೆರಡು ಮಾತಾಡಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೀನಿ.
ನಮಸ್ಕಾರ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ 25 ವರ್ಷಗಳ ಹಿಂದೆ ಪಾಕಿಸ್ತಾನ ಮತ್ತು ನಮ್ಮ ಭಾರತದ ಮಧ್ಯೆ 18,000 ಅಡಿ ಎತ್ತರದ ಒಂದು ಕಾರ್ಗಿಲ್ ಹಿಲ್ನ ಮಧ್ಯಭಾಗದಲ್ಲಿ ಅವಿತು ಕುಳಿತಂತಹ ಶತ್ರು ಸೈನಿಕರನ್ನು ಸದೆಬಡೆದು ಇಲ್ಲಿಗೆ 25 ವರ್ಷಗಳು ತುಂಬಿದೆ. ಆದ್ಮೇಲೆ ಇಂಥ ಒಂದು ಯುದ್ಧದಲ್ಲಿ ಸುಮಾರು ನಮ್ಮ ಭಾರತದ ಸೈನಿಕರು 530 ಜನ ನಮ್ಮ ಸೈನಿಕರು ತಮ್ಮ ಪ್ರಾಣವನ್ನು ಬಲಿದಾನ ಮಾಡಿದ್ದಾರೆ. ಅದರ ಜೊತೆಗೆ ಸಾವಿರಾರು ಜನ ಗಾಯಗಳು ಆಗಿದ್ದಾರೆ.
ಅವರ ಒಂದು ಸವಿನೆನಪಿಗಾಗಿ ಈ ಒಂದು ರಾಘವೇಂದ್ರ ಮಠದಲ್ಲಿ ವಿವಿಧ ಸಂಘ ಸಂಸ್ಥೆ ಮತ್ತು ಟ್ರಸ್ಟ್ಗಳಿಂದ ರಕ್ತದಾನ ಶಿಬಿರವನ್ನು ಆಚರಣೆ ಮಾಡಿಸಿದ್ದು ತುಂಬ ಸಂತೋಷದ ಸಂದರ್ಭ. ನನಗೆ ಗೊತ್ತಿದ್ದಾಗೆ ಇವರ ಎಲ್ಲ ಹಿರಿಯರನ್ನು ಸಂಪರ್ಕ ಮಾಡಿ ಮಾತಾಡಿಬಿಟ್ಟು ಇದೇ ರೀತಿಯಲ್ಲಿ ನಾವು ಸಹ ಒಂದು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ, ಅದರ ಜೊತೆಗೆ ನಾವು ಬಂದು ನಿಮ್ಮ ಜೊತೆಗೆ ಬೆರೀತೀವಿ ಅನ್ನೋ ಮಾತನ್ನು ಹೇಳಿದಾಗ ಅವರು ಒಪ್ಕೊಂಡು ನಮಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ತುಂಬ ಖುಷಿಯಾಗುತ್ತೆ. ಇಂಥ ಒಂದು ಸಂದರ್ಭದಲ್ಲೂ ಸಹ ಇಂತಹ ದೇಶಭಕ್ತರು ಯುವಕರು ಇದ್ದಾರೆ. ಪ್ರಾಣ ಬಲಿದಾನವನ್ನು ಕೊಟ್ಟಂಥ ಯೋಧರ ಒಂದು ನೆನಪಿಗಾಗಿ ತಮ್ಮ ರಕ್ತವನ್ನು ಈಗ ದಾನವನ್ನು ಕೊಡ್ತಾ ಇದ್ದಾರೆ. ತುಂಬ ಸಂತೋಷವಾಗ್ತದೆ. ನಿಮಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತಾ ನಾನು ಒಂದು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. Thank you.
ಒಂದು ವಿಶೇಷವಾದ ದಿನ, ಕಾರ್ಗಿಲ್ ವಿಜಯೋತ್ಸವವನ್ನು ಯಾವ ರೀತಿ ಆಚರಣೆ ಮಾಡೋಕಂತ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿ ಮಠ, ಚೇತನ ಟ್ರಸ್ಟ್, ಹಲವಾರು ಟ್ರಸ್ಟ್ಗಳು ದೇಶಕ್ಕಾಗಿ ಹೋರಾಟ ಮಾಡಿ ವೀರ ಮರಣನ ಪಡೆದಂತಹ ಯೋಧರ ಒಂದು ಸವಿ ನೆನಪಿಗಾಗಿ ಒಂದು ರಕ್ತದಾನ ಶಿಬಿರವನ್ನು ಏರ್ಪಡಿಸಿರುವುದು ತುಂಬ ಖುಷಿ ಆಗ್ತೈತೆ. ಹಾಗೆಯೇ ಇಲ್ಲಿ ಇರ್ತಕ್ಕಂಥ ಎಲ್ಲ ಮಾಜಿ ನಿವೃತ್ತ ಯೋಧರ ಪಾದಾರವಿಂದಗಳಿಗೆ ನಮಸ್ಕರಿಸ್ತೀನಿ ಮೊದಲನೇದಾಗಿ. ಯಾಕಂದರೆ ಇವತ್ತು ನಾವೆಲ್ಲ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದೀವಿ, ನೆಮ್ಮದಿಯಾಗಿ ಮಲ್ಕೋತೀವಿ ಅಂದರೆ ಇಂತಹ ಯೋಧರ ಪ್ರಾಣತ್ಯಾಗ ಬಲಿದಾನವೇ ಸಾಕ್ಷಿ. ಸ್ವತಂತ್ರಕ್ಕಾಗಿ ಯಾವ ರೀತಿ ಭಗತ್ ಸಿಂಗ್, ಸಂಗೊಳ್ಳಿ ರಾಯಣ್ಣ, ಸಿಂಧೂರ್ ಲಕ್ಷ್ಮಣ ಇವರೆಲ್ಲ ಹೋರಾಟ ಮಾಡಿದ್ರು, ಅದೇ ರೀತಿ ಈ ಮಾಜಿ ಸೈನಿಕರು ಕಾರ್ಗಿಲ್ನಲ್ಲಿ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅಂತ ಅವ್ರ ತಾಯಿಗೆ ಕರೆ ಮಾಡಿ ಹೇಳ್ತಾನೆ, ಇವತ್ತು ನಾನು ಯುದ್ಧಕ್ಕೆ ಹೋಗ್ತಾ ಇದ್ದೀನಿ, ಒಂದು ಬಾವುಟನ ಹಾರ್ಸ್ಕೊಂಡ್ ಬರ್ತೀನಿ, ಇಲ್ಲ ಬಾವುಟನ ಸುತ್ಕೊಂಡು ಬರ್ತೀನಿ, ಆದರೆ ನಾನು ಬರ್ತೀನಿ ಅಂತ ಹೇಳಿ ಧೈರ್ಯಕ್ಕೆ ಹೋಗ್ತಾನೆ.
ನಮ್ಮ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಪ್ರಜೆಗಳೇ ಹಾಗೂ ಸೈನಿಕರೇ, ಸೈನಿಕರ ಕುಟುಂಬ ವರ್ಗದವರೇ, ತಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ಅರ್ಪಿಸ್ತಾ ಇಂದು ನಾವು ಭವ್ಯವಾದ ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅಂದರೆ ದುರ್ಗಮ ಪ್ರದೇಶವಾಗಿರ್ತಕ್ಕಂಥ ಕಾರ್ಗಿಲ್, ಸಾವಿರಾರು ಅಡಿಗಳ ಎತ್ತರದಲ್ಲಿರ್ತಕ್ಕಂಥ ಆ ಪ್ರದೇಶಕ್ಕೆ ಪಾಕಿಸ್ತಾನಿ ಕುತಂತ್ರ ಬುದ್ಧಿಯಿಂದ ಬಂದು ಆಕ್ರಮಣವಾಗಿ ಆ ಜಾಗವನ್ನು ವಶಪಡಿಸಿಕೊಂಡು ಬರ್ತಾ ಇತ್ತು. ಆ ಸಮಯದಲ್ಲಿ ನಮ್ಮ ಸೈನಿಕರು ವೀರಾವೇಶದಿಂದ ಹೋರಾಟ ಮಾಡಿ ಇದೇ ದಿನ 27ನೇ ತಾರೀಕು ಜುಲೈ 1999ರಲ್ಲಿ ವಿಜಯೋತ್ಸವವನ್ನು ಪಡೀಲಿಕ್ಕೆ ಅಲ್ಲಿ ತ್ಯಾಗ ಬಲಿದಾನ ಮಾಡಿರ್ತಕ್ಕಂಥ ಹುತಾತ್ಮರಾದ ವೀರ ಯೋಧರುಗಳ ತ್ಯಾಗ ಬಲಿದಾನವೇ ನಮಗೆ ಈ ಸುರಕ್ಷಿತವಾಗಿ ಎಲ್ಲ ಜನತೆಗಳು, ನಮ್ಮ ಭಾರತ ದೇಶದ ಪ್ರತಿ ಪ್ರಜೆಗಳಿಗೂ ಒಂದು ಸುರಕ್ಷಿತವಾದ ಜೀವನವನ್ನು ನಡೆಸಿಕೊಡಲಿಕ್ಕೆ ಹಗಲು ರಾತ್ರಿ ದುರ್ಗಮ ಸ್ಥಿತಿಯಲ್ಲಿ ಎಂಥ ಕಠಿಣವಾದ ವಾತಾವರಣ ಇರಲಿ, ಹಿಮ ಬೀಳ್ತಕ್ಕಂಥ ಪ್ರದೇಶ, ಆ ಸ್ಥಳದಲ್ಲಿ ಸೈನಿಕರನ್ನು ಪ್ರತಿ ದಿನನೂ ಪ್ರತಿ ಸರಿನೂ ಮಾಡಬೇಕು. ಆಮೇಲೆ ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಲ್ಲಿ ಈ ವಿಜಯೋತ್ಸವವನ್ನು ಎಲ್ಲರೂ ಆಚರಣೆ ಮಾಡಲಿಕ್ಕೆ ನಾನು ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೇನೆ. ಇದು ಸೈನಿಕರು ಮಾಡಿದರೆ ಅಷ್ಟು ಶೋಭೆ ತರಲ್ಲ, ಸೈನಿಕರು ಮಾರ್ಗದರ್ಶನ ಬೇಕಷ್ಟೇ. ಇದೇ ರೀತಿ ಸ್ಥಳೀಯ ಸಂಘ ಸಂಸ್ಥೆಯಲ್ಲಿರ್ತಕ್ಕಂಥವರು ಇಲ್ಲಿ ಎಲ್ಲರೂ ಇದನ್ನು ಜನಜಾಗೃತಿ ಮೂಡಿಸ್ತಾ ಮಾಧ್ಯಮ ಮಿತ್ರರೊಂದಿಗೆ ಇದನ್ನು ಸುದ್ದಿ ಹಂಚುತ್ತಾ ಅವರೆಲ್ಲರೂ ಇದಕ್ಕೆ ಕೈ ಜೋಡಿಸ್ಬೇಕು. ಈ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಸೈನಿಕರಿಗೂ ಒಂದು ಸಹಕಾರ, ಅವ್ರನ್ನ ಸ್ಮರಿಸುತ್ತಾ ತಮ್ಮ ಜೀವನವನ್ನು ಆರಂಭ ಮಾಡಬೇಕು ಅಂತ ಅಂದ್ಬಿಟ್ಟು ಕೇಳ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಕಾರ್ಗಿಲ್ನಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ, ಹುತಾತ್ಮರಾದ ವೀರ ಯೋಧರಿಗೆ, ಹುತಾತ್ಮರಾದ ವೀರ ಯೋಧರಿಗೆ.